ಕುರ್ಕುರಪ್ಪ ಏಳನೇ ಸಸ್ಯ.
ಜಿಲ್ಲೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಸಮಸ್ಯೆಗಳು ಬಂದ್ರೂ ಕೂಡ ಅದರ ಪರವಾಗಿ ನಾವು ಹೋರಾಟವನ್ನು ಮಾಡಿಕೊಂಡು, ವಿಶೇಷವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿನೇ NPS ಸಮಸ್ಯೆ ಅಂತಕ್ಕಂಥದ್ದು ಬಹಳಷ್ಟು ದೊಡ್ಡ ಸಮಸ್ಯೆ. ಆ ಸಮಸ್ಯೆಯನ್ನು ನಮ್ಮ ರಾಜ್ಯದ ಸಂಘದ ಒಡಗೂಡಿ ಮತ್ತು ರಾಜ್ಯ ಸರ್ಕಾರದ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಅದನ್ನು ಪರಿಹಾರ ಮಾಡೋದಕ್ಕೆ ಮೊಟ್ಟ ಮೊದಲನೆಯ ಆದ್ಯತೆಯನ್ನು ನಮ್ಮ ಹೊಸ ತಂಡ ಕೊಡ್ತದೆ ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಅಧ್ಯಕ್ಷರಾಗಿ ಯಾರು ಆಯ್ಕೆ ಆಗಿದ್ದಾರೆ?
ಮತ್ತು
ನಿಮ್ಮ ಸಿಂಡಿಕೇಟ್ ಯಾರ್ಯಾರು ಆಯ್ಕೆ ಆಗಿದ್ದಾರೆ?
ಅಧ್ಯಕ್ಷರಾಗಿ ಎ ನಾರಾಯಣಸ್ವಾಮಿ, ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೌರ್ನಹಳ್ಳಿ ಶಾಲೆಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ನಮ್ಮ ಅರುಣ್ ಕುಮಾರ್ ಅವರು ಖಜಾನ್ಸಿಯಾಗಿ ಆರೋಗ್ಯ ಇಲಾಖೆಯ DHO ಕಚೇರಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತು ಅಮರನಾರಾಯಣ ಸ್ವಾಮಿ ಅಂತೇಳಿ ಶಿಕ್ಷಕರಾಗಿ ಕಮಗುಟಹಳ್ಳಿ ಶಾಲೆಯಲ್ಲಿ ಸಹಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ರಾಜ್ಯ ಪರಿಷತ್ ಸದಸ್ಯರಾಗಿ ಅವರು ಆಯ್ಕೆಯಾಗಿದ್ದಾರೆ. ಮೂವರು ಕೂಡ ನಾವು ನೂತನ ಒಂದು ತಂಡದಲ್ಲಿ ನಾವು ಚುನಾವಣೆಯ ಮೂಲಕ ಗೆಲುವನ್ನು ಸಾಧಿಸಿದ್ದೀವಿ.
Okay sir, okay sir, ಗೆಲುವು ಸಾಧಿಸಿದ ನಂತರ ಏನು ಸರ್ಕಾರಿ ನೌಕರರ ಕ್ಷೇಮಕ್ಕೆ ಮತ್ತು ಅಭಿವೃದ್ಧಿಗೋಸ್ಕರ ಏನೆಲ್ಲ ಒಂದು ಕಾರ್ಯಯೋಜನೆಗಳನ್ನು ನೀವು ರೂಪಿಸ್ಕೊಂಡಿದ್ದೀರಿ ಸರ್?
ಈ ದಿವಸ ನಮ್ಮ ಮುಂದೆ ಇರ್ತಕ್ಕಂಥ, ನಾನು ಆಗಲೇ ಹೇಳ್ದಾಗೆ ಪ್ರಥಮ ಆದ್ಯತೆ ನಮ್ಮದು NPS ಅನ್ನು ಹೋಗಲಾಡಿಸ್ತಕ್ಕಂಥದ್ದು ನಮ್ಮ ಪ್ರಥಮ ಆದ್ಯತೆಯಾಗಿದೆ. ಎರಡನೇದಾಗಿ ಆರೋಗ್ಯ ಸಂಜೀವಿನಿ ಒಂದು ವಿಚಾರವಾಗಿ ಈಗಾಗಲೇ ರಾಜ್ಯ ಸಂಘ ಸರ್ಕಾರದ ಜೊತೆ ಮಾತುಕತೆಯನ್ನು ಮಾಡಿ ಅದನ್ನು ಮುಂದುವರಿಸಿದ್ದಾರೆ. ಅದನ್ನು ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಇಡೀ ಪೊಲೀಸ್ ವ್ಯವಸ್ಥೆಯಲ್ಲಿ ಅದು ಜಾರಿಗೆ ಇದೆ. ಆದರೆ ನಮ್ಮ ಸರ್ಕಾರಿ ನೌಕರರಿಗೆ ಅದು ಅನುಕೂಲ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಸಮಸ್ತ ಸರ್ಕಾರಿ ನೌಕರರಿಗೆ ರಾಜ್ಯದಲ್ಲಿ ಈ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಒಂದು ಆದೇಶವನ್ನು ಮಾಡಿಸ್ತಕ್ಕಂಥ ಎರಡನೆಯ ಒಂದು ಪ್ರಮುಖ ಉದ್ದೇಶವಾಗಿದೆ. ಮತ್ತು ಜಿಲ್ಲೆಯಲ್ಲಿ, ವಿಶೇಷವಾಗಿ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರಿ ನೌಕರರ ಭವನ ಇದೆ. ವಿಶೇಷವಾಗಿ ನಮ್ಮ ಹಿರಿಯರು ಕೆಂಪಣ್ಣ ಸಾಹೇಬರು ಮತ್ತು ಹಿಂದಿನ ಎಲ್ಲ ಅಧ್ಯಕ್ಷರುಗಳು ನಮ್ಮ ರೆಡ್ಡಪ್ಪ ಸರ್ ಅವರು, ಮಧುನಾಥ್ ರೆಡ್ಡಿ ಅವರು, ಹರೀಶ್ ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಟ್ಟಡ ನಿರ್ಮಾಣವಾಗಿ ನಂತರ ನಮ್ಮ ಒಂದು ಕೊರತೆ ಏನಿದೆಯಪ್ಪ ಅಂತಂದರೆ ನಾವು ವಸತಿ ಸಮುಚ್ಚಯಗಳಿಲ್ಲ. ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ಸರ್ಕಾರಿ ನೌಕರರ ಭವನದಲ್ಲಿ ಉಳ್ಕೊಳ್ಳೋದಕ್ಕೆ, ತಂಗೋದಕ್ಕೆ ಒಂದು ಕೊಠಡಿಗಳಿದ್ದಾವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಅದರ ಕೊರತೆ ಇದೆ. ಅದನ್ನು ನಾವು ನಮ್ಮ ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳ ಸಹಕಾರದಿಂದ ಮತ್ತು ಸಾರ್ವಜನಿಕರ ಸಹಕಾರದಿಂದ ನಾವು ಅದನ್ನು ನಿರ್ಮಾಣ ಮಾಡೋದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡ್ತೀವಿ ಎಂಬತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಎರಡನೇದಾಗಿ ನಮ್ಮ ಜಿಲ್ಲೆಯಾಗಿ ಸುಮಾರು ವರ್ಷಗಳಾಗಿ ಇಲ್ಲಿ ನಮ್ಮ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಬಡಾವಣೆಗಳನ್ನು ನಿರ್ಮಾಣ ಮಾಡಿಲ್ಲ. ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ, ಸರ್ಕಾರಿ ನೌಕರರ ಸಹಕಾರ ನಿರ್ಮಾಣ ಸಂಘ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಉತ್ತಮವಾಗಿ ಕೆಲಸ ನಿರ್ವಹಣೆ ಮಾಡಿಕೊಂಡು ನೌಕರರಿಗೆ ಅನುಕೂಲವನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮೆಲ್ಲರ ಒಂದು ಮೊದಲ ಆದ್ಯತೆ ಗೃಹ ನಿರ್ಮಾಣ ಸಹಕಾರ ಸಂಘ ಮತ್ತು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡೋದ್ರ ಮುಖೇನ ನಮ್ಮ ಜಿಲ್ಲೆಯಲ್ಲಿ ಯಾರು ಸರ್ಕಾರಿ ನೌಕರರಿಗೆ ಮನೆಗಳಿಲ್ಲ, ಕಡಿಮೆ ದರದಲ್ಲಿ ನಿವೇಶನಗಳನ್ನು ನೀಡುವುದರ ಮುಖೇನ ಸಮಸ್ತ ಸರ್ಕಾರಿ ನೌಕರರಿಗೆ ಅನುಕೂಲ ಮಾಡ್ತಕ್ಕಂಥದ್ದು ನಮ್ಮ ಒಂದು ಮತ್ತೊಂದು ಆದ್ಯತೆಯಾಗಿದೆ.